ಲೋಕರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಕಟಣೆ ಗ್ರಂಥದ ವಿವರಣೆ 45ನೇ ಭಾಗ ಮಾತನಾಡ್ತಾ ಇದ್ದೀನಿ. ಕಳೆದ ಭಾಗದಲ್ಲಿ ಅನೇಕ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಮತ್ತು ಪ್ರಕಟಣೆ ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವಂಥ ವಚನವನ್ನು ಓದಿ ನಾವು ಮುಂದೆ ಸಾಗೋಣ. ಪ್ರಕಟಣೆ ಗ್ರಂಥ 9ನೇ ಅಧ್ಯಾಯ 13ನೇ ವಚನದಿಂದ. ಆರನೆಯ ದೇವದೂತನು ತುತೂರಿಯನ್ನು ಊದಿದಾಗ ದೇವರ ಸಮ್ಮುಖದಲ್ಲಿರುವ ಚಿನ್ನದ ವೇದಿಯ ಕೊಂಬುಗಳಿಂದ ಹೊರಟ ಒಂದೇ ಧ್ವನಿಯನ್ನು ಕೇಳಿದೆನು. ಅದು ತುತೂರಿಯನ್ನು ಹಿಡಿದಿದ್ದ ಆರನೆಯ ದೇವದೂತನಿಗೆ, ಯೂಫ್ರಟೇಸ್ ಎಂಬ ಮಹಾನದಿಯ ಬಳಿಯಲ್ಲಿ ಕಟ್ಟಿರುವ 4 ಮಂದಿ ದೇವದೂತರನ್ನು ಬಿಚ್ಚಿಬಿಡು ಎಂದು ಹೇಳಿತು. ಆಗ ಮನುಷ್ಯರೊಳಗೆ ಮೂರರಲ್ಲಿ ಒಂದು ಭಾಗದ ಜನರನ್ನು ಸಂಹಾರ ಮಾಡುವುದಕ್ಕಾಗಿ ಅದೇ ವರ್ಷ, ಅದೇ ತಿಂಗಳು, ದಿನ, ತಾಸಿಗೆ ಸಿದ್ಧವಾಗಿದ್ದ ಆ 4 ಮಂದಿ ದೇವದೂತರನ್ನು ಬಿಚ್ಚಿಬಿಟ್ಟರು. ಕುದುರೆ ದಂಡಿನವರ ಸಂಖ್ಯೆಯು 20 ಕೋಟಿ ಎಂದು ನನಗೆ ಕೇಳಿಸಿತು. ನಾನು ದರ್ಶನದಲ್ಲಿ ಕಂಡ ಕುದುರೆಗಳ ಮತ್ತು ಸವಾರರ ವಿವರಣೆ ಹೇಗೆಂದರೆ, ಸವಾರರ ಕವಚಗಳ ಬಣ್ಣವು ಬೆಂಕಿ, ಹೊಗೆ, ಗಂಧಕ ಇವುಗಳ ಬಣ್ಣದ ಆಗಿತ್ತು. ಕುದುರೆಗಳ ತಲೆಗಳು ಸಿಂಹಗಳ ತಲೆಗಳಂತಿದ್ದವು. ಅವುಗಳ ಬಾಯಿಂದ ಬೆಂಕಿ, ಹೊಗೆ, ಗಂಧಕ ಇವುಗಳು ಹೊರಡುತ್ತಿದ್ದವು. ಅವುಗಳ ಬಾಯಿಂದ ಹೊರಟ ಆ ಬೆಂಕಿ, ಹೊಗೆ, ಗಂಧಕ ಎಂಬ 3 ಉಪದ್ರವಗಳಿಂದ ಮನುಷ್ಯರಲ್ಲಿ ಮೂರನೆಯ ಭಾಗವು ಹತವಾಯಿತು. ಆ ಕುದುರೆಗಳ ಸಾಮರ್ಥ್ಯವು ಅವುಗಳ ಬಾಯಲ್ಲಿಯೂ ಬಾಲಗಳಲ್ಲಿಯೂ ಇತ್ತು. ಅವುಗಳ ಬಾಲಗಳು ತಲೆಗಳುಳ್ಳವುಗಳಾಗಿ ಸರ್ಪಗಳ ಹಾಗೆ ಇದ್ದವು. ಇವುಗಳಿಂದ ಕೇಡನ್ನುಂಟು ಮಾಡುತ್ತವೆ. ಉಪದ್ರವಗಳಿಂದ ಸಾಯದೆ ಉಳಿದ ಜನರು ತಾವೇ ಮಾಡಿಕೊಂಡ ವಿಗ್ರಹಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಲಿಲ್ಲ. ಅವರು ದೆವ್ವಗಳ ಪೂಜೆಯನ್ನು ಬಂಗಾರ, ಬೆಳ್ಳಿ, ತಾಮ್ರ, ಕಲ್ಲು, ಮರ ಇವೇ ಮುಂತಾದವುಗಳಿಂದ ಮಾಡಲ್ಪಟ್ಟು ನೋಡಲಾರದೆ, ಕೇಳಲಾರದೆ, ನಡೆಯಲಾರದೆ ಇರುವ ವಿಗ್ರಹಗಳ ಪೂಜೆಯನ್ನು ಬಿಡಲಿಲ್ಲ. ಇದಲ್ಲದೆ ತಾವು ನಡೆಸುತ್ತಿದ್ದ ಕೊಲೆ, ಮಾಟ, ಜಾರತ್ವ, ಕಳ್ಳತನ ಇವುಗಳೊಳಗೆ ಒಂದನ್ನು ಬಿಟ್ಟು ಮನಸಾಂತರ ಮಾಡಿಕೊಳ್ಳಲಿಲ್ಲ ಅಂದಿರು. ಪ್ರಿಯರಾದ ದೇವರ ಮಕ್ಕಳಿರ, ಈ ವಚನದಲ್ಲಿ ಬರೆಯಲ್ಪಟ್ಟಿರುವಂಥ ವಿಷಯಗಳನ್ನು ಆಲೋಚನೆ ಮಾಡುವಾಗ ಇಲ್ಲಿ ದೇವರು ತೀರ್ಪು ಮಾಡ್ತಾ ಇದ್ದಾನೆ, ಉಪದ್ರವಗಳನ್ನು ಕಳಿಸ್ಕೊಡ್ತಾ ಇದ್ದಾನೆ. ಅದು ಎಲ್ಲಿಂದ ಪ್ರಾರಂಭವಾಗುತ್ತೆ, ಯಾವ ಪ್ರಾಂತದಿಂದ ಪ್ರಾರಂಭವಾಗುತ್ತೆ, ಯಾರನ್ನು ಅವರು ಕೊಂದಾಕ್ತಾರೆ, ಈ ಉಪದ್ರವಗಳನ್ನು ತರಿಸಿ ಇಲ್ಲಾಂದರೆ ಯುದ್ಧಗಳನ್ನು ಮಾಡಿ ಮೂರರಲ್ಲಿ ಒಂದು ಭಾಗದ ಮನುಷ್ಯರನ್ನು ಸಂಹಾರ ಮಾಡೋದಕ್ಕೆ ಅವುಗಳಿಗೆ ಅಪ್ಪಣೆ ಕೊಡಲ್ಪಟ್ಟಿದೆಯಂತೆ. ಇದು ದೇವರು ಮಾಡಿಸ್ತಾರಾ ಅಥವಾ ಸೈತಾನನು ಇದನ್ನು ಮಾಡ್ತಾನ? ತುಂಬ ಜನ ಈ ವಚನಗಳನ್ನು ಓದಿದ ಮೇಲೆ ಅಲ್ಲಿ ಏನು ಬರೆಯಲ್ಪಟ್ಟಿದೆಯೋ ಅವೇ ಆಕಾರಗಳನ್ನು, ಇಲ್ಲ ಮಿಡತೆ ಅಂದರೆ ಮಿಡತೆಗಳು, ಇಲ್ಲಾಂದರೆ ಅಲ್ಲಿ ಏನು ಬರೆಯಲ್ಪಟ್ಟಿದೆಯೋ ಅದೇ ಆಕಾರಗಳನ್ನು ಪರಿಚಯ ಮಾಡ್ತಾ ಇರ್ತಾರೆ. ಆದರೆ ಪ್ರಿಯರ ದೇವ್ರ ಮಕ್ಕಳಿರ, ವಾಕ್ಯದ ಮೂಲಕ ಪರಿಶೋಧನೆ ಮಾಡಿದಾಗ ಅನೇಕ ವಿಷಯಗಳು ನಮಗೆ ಗೊತ್ತಾಗುತ್ತೆ. ಈ ಅನೇಕ ವಿಷಯಗಳನ್ನು ತಿಳ್ಕೊಳ್ಬೇಕಾದ್ರೆ ಆದಿಕಾಂಡದಿಂದ ಯೂದನು ಬರೆದ ಪತ್ರಿಕೆಯವರೆಗೆ ಮೊದಲು ತಿಳ್ಕೊಂಡಿರಬೇಕು. ಎರಡನೇದಾಗಿ ಈ ಪ್ರಕಟಣೆ ಗ್ರಂಥ ವರ್ಣಿಸಿ ಹೋಲಿಸಿ ಬರೆಯಲ್ಪಟ್ಟಿದೆ ಎಂದು ಗೊತ್ತಿರಬೇಕು. ಮೂರನೇದಾಗಿ ಮೂರು ಕಾಲಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳು ಇದರಲ್ಲಿ ಬರೆಯಲ್ಪಟ್ಟಿವೆ. ಗಮನಿಸಬೇಕು, ಇಲ್ಲಿ 13ನೇ ವಚನದಲ್ಲಿ ಇರುವಂಥ ಮಾತು ಏನಂತ ನೋಡುವಾಗ, 13ನೇ ವಚನದಲ್ಲಿ ಆರನೆಯ ದೇವದೂತನು ತುತೂರಿಯನ್ನು ಊದಿದಾಗ ದೇವರ ಸಮ್ಮುಖದಲ್ಲಿರುವ ಚಿನ್ನದ ವೇದಿಯ ಕೊಂಬುಗಳಿಂದ ಹೊರಟ ಒಂದೇ ಧ್ವನಿಯನ್ನು ಕೇಳಿದೆನು ಅಂತಾರೆ ಯೋಹಾನ. ಈ ಧ್ವನಿ ಬಂದಿದೆ, ಕೊಂಬುಗಳಿಂದ ಊದಿದಾಗ ಧ್ವನಿ, ಏನು ಧ್ವನಿ ಬಂದಿದೆ? ಅದು ತುತೂರಿಯನ್ನು ಹಿಡಿದಿದ್ದ ಆರನೆಯ ದೇವದೂತನಿಗೆ ಯೂಫ್ರಟೀಸ್ ಎಂಬ ಮಹಾನದಿಯ ಬಳಿಯಲ್ಲಿ ಕಟ್ಟಿರುವ 4 ಮಂದಿ ದೇವದೂತರನ್ನು ಬಿಚ್ಚು ಬಿಡು ಎಂದು ಹೇಳಿತು. ಕೊಂಬುಗಳಿಂದ ಹೊರಟದನು. ಕೊಂಬುಗಳಿಂದ ಹೊರಟ್ರೆ ಹೇಗಿರುತ್ತೆ ಧ್ವನಿ? ಮಾನವರ ಸ್ವರದ ಹಾಗೆ ಇರುತ್ತಾ? ಕೊಂಬುಗಳಿಂದ ಊದಿದಾಗ ಏನ್ರಿ ಆ ಧ್ವನಿ ಇರುತ್ತಲ್ಲ, ಹೇಗಿರುತ್ತೆ? ಆದರೆ ಹೊರಟ ಒಂದೇ ಧ್ವನಿಯನ್ನು ಕೇಳಿದನು, ಅದು ತುತೂರಿಯನ್ನು ಹಿಡಿದಿದ್ದ ಆರನೆಯ ದೇವದೂತನಿಗೆ ಯೂಫ್ರಟೀಸ್ ಎಂಬ ಮಹಾನದಿಯ ಬಳಿಯಲ್ಲಿ ಕಟ್ಟಿರುವ 4 ಮಂದಿ ದೇವದೂತರನ್ನು ಬಿಚ್ಚು ಬಿಡು ಎಂದು ಹೇಳಿತು. ಅದು ಹೇಳಿದೆಯಂತೆ. ಅಂದರೆ ದೇವರ ಮೂಲಕ ಹೊರಡುವಂಥ ಒಂದು ಪ್ರಕಟಣೆ.
ದೇವರು ಒಂದು ವಿಷಯವನ್ನು ತಿಳಿಸುವಂಥದ್ದು. ಅದು ಯೋಹಾನನಿಗೆ ದರ್ಶನದ ಮೂಲಕ ಹೇಳಿದ್ದಾನೆ. ಯೋಹಾನನು ಗ್ರಂಥದಲ್ಲಿ ಬರೆದಿದ್ದಾನೆ. ಆ ದರ್ಶನದಲ್ಲಿ ಏನು ನೋಡಿದ್ದಾನೋ ಅದನ್ನೇ ಬರೆದಿದ್ದಾನೆ. ಅದಕ್ಕೆ ಅರ್ಥವನ್ನು ಕೆಲವು ಕಡೆ ಬರೆದಿದ್ದಾನೆ, ಇನ್ನು ಕೆಲವು ಕಡೆ ಬಿಡಿಸಿಲ್ಲ. ಮತ್ತು ಅರ್ಥವನ್ನು ತಿಳ್ಕೊಳ್ಬೇಕಾದ್ರೆ ಆದಿಕಾಂಡದಿಂದ ಯೂದನು ಬರೆದ ಪತ್ರಿಕೆಯವರೆಗೆ ವಿಷಯಗಳು ಕ್ಲುಪ್ತವಾಗಿ ಆದರೂ ಗೊತ್ತಿರಬೇಕು. ನಾವು ಬೈಬಲೇ ಮುಟ್ಟಲ್ಲ, ಸೀದಾ ಪ್ರಕಟಣೆ ಗ್ರಂಥಕ್ಕೆ ಹೋಗಿ ಬೋಧನೆ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಪ್ರಕಟಣೆ ಗ್ರಂಥದಲ್ಲಿ ಏನಿರುತ್ತೆ ಕೇಳೋಣ ಅಂತಾರೆ. ಆದಿಕಾಂಡದಿಂದ ಯೂದನು ಬರೆದ ಪತ್ರಿಕೆಯಲ್ಲಿ ಏನು ಬರೆಯಲ್ಪಟ್ಟಿದೆಯೋ ಅದೇ ಪ್ರಕಟಣೆ ಗ್ರಂಥದಲ್ಲಿದೆ. ಎಲ್ಲ ಸೇರಿ ಕ್ಲುಪ್ತವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಮೂರು ಕಾಲಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಇದೆ. ಮೂರು ಕಾಲಕ್ಕೆ ಸಂಬಂಧಪಟ್ಟದ್ದು. ತುಂಬ ಜನ ಅಂತಾರೆ ಭವಿಷ್ಯತ್ತಲ್ಲಿ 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 ನಡೆಯುತ್ತೆ, ಭವಿಷ್ಯತ್ತಲ್ಲಿ ನಡೆಯುತ್ತೆ ಅಂತ. ಮೂರು ಕಾಲಕ್ಕೆ ಸಂಬಂಧಪಟ್ಟದ್ದು ಅಂದರೆ ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳು. ಪ್ರಿಯರಾದ ದೇವರ ಮಕ್ಕಳಿರ, ಯೂಫ್ರಟಿಸ್ ಎಂಬ ಮಹಾನದಿಯ ಬಳಿಯಲ್ಲಿ ಕಟ್ಟಿರುವ ನಾಲ್ಕು ಮಂದಿ ದೇವದೂತರನ್ನು ಬಿಚ್ಚಿಬಿಡು ಎಂದು ಹೇಳಿತು. ಯೂಫ್ರಟಿಸ್ ನದಿ ಇದೆಯಲ್ಲ, ಇದು ಯಾವ ಪ್ರಾಂತದಲ್ಲಿದೆ? ಈ ಒಂದು ನದಿ ಎಲ್ಲಿಂದ ಹರಿತಾ ಇದೆ? ಈ ನದಿಯನ್ನು ಕುರಿತು ದೇವರು ಯಾಕೆ ಹೇಳಿದ್ದಾರೆ? ಅಲ್ಲಿ ನಾಲ್ಕು ಮಂದಿ ದೇವದೂತರು ಕಟ್ಟಲ್ಪಟ್ಟಿದ್ದಾರೆ, ಅವರನ್ನು ಬಿಡಿಸಬೇಕು, ಅವರನ್ನು ಬಿಚ್ಚಬೇಕು. ಬಿಚ್ಚಿದ ನಂತರ ಮೂರರಲ್ಲಿ ಒಂದು ಭಾಗವು ಸಂಹಾರ ಆಗಬೇಕು ಅಂತ ಹೇಳಿ ಅವುಗಳಿಗೆ ಅಪ್ಪಣೆಯಾಗಿದೆ ಅಂತೆ. ಆನಂತರ ಯುದ್ಧ ನಡೆಯುತ್ತಂತೆ. ಇವೆಲ್ಲವೂ ಇಲ್ಲಿ ಬರೆಯಲ್ಪಟ್ಟಿದೆ. ಇಲ್ಲಿ ಬರೆಯಲ್ಪಟ್ಟಿರುವಂಥ ವಿಷಯಗಳನ್ನು ಮೊದಲನೇದಾಗಿ ಓದಬೇಕು. ಎಲ್ಲೆಲ್ಲಿ ಅರ್ಥ ಆಗಿಲ್ವೋ ಅಲ್ಲಿ ಇದು ಪ್ರಶ್ನೆ, ಇದು ಪ್ರಶ್ನೆ ಅಂತೇಳಿ ಒಂದು ಲೀಸ್ಟ್ ಮಾಡ್ಕೋಬೇಕು. ಆನಂತರ ಮತ್ತೆ ಬೈಬಲ್ನಲ್ಲೇ ಹುಡುಕಬೇಕು. ಬೈಬಲ್ನಲ್ಲಿ ಪ್ರತಿ ಪ್ರಶ್ನೆಗಳಿಗೆ ಉತ್ತರ ಇದೆ. ಉತ್ತರವನ್ನು ತಿಳ್ಕೊಳ್ಬೇಕಾದ್ರೆ ಪರಿಶೋಧನೆ ಅನ್ನೋದು ಇರಬೇಕು. ಸೀದಾ ಓದ್ಕೊಂಡು ಹೋಗಬಾರ್ದು. ಓದಬೇಕು, ನಿಲ್ಲಬೇಕು, ಪರಿಶೋಧನೆ ಮಾಡಬೇಕು. ಇದು ಯಾವ ಕಾಲಕ್ಕೆ ಸಂಬಂಧಪಟ್ಟದ್ದು, ಇದು ನಡೆದೋಗಿದೆಯಾ ಅಥವಾ ಇವಾಗ ಪ್ರೆಸೆಂಟ್ ನಡೆಯುತ್ತಾ, ಭವಿಷ್ಯತ್ತು ದಿನಗಳಲ್ಲಿ ನಡೆಯುತ್ತಾ, ಯಾವ ಕಾಲಕ್ಕೆ ಸಂಬಂಧಪಟ್ಟಿದೆ ಎಂದು ಪರಿಶೋಧನೆ ಮಾಡದೆ ಹೋದರೆ ದೇವರ ವಾಕ್ಯಗಳು ಅರ್ಥ ಆಗಲ್ಲ. ಯಾವುದೇ ಆಗಿರ್ಬೋದು, ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ ಬರೆಯಲ್ಪಟ್ಟಿರುವಂಥ ವಚನಗಳು ಅರ್ಥ ಮಾಡಿಕೊಳ್ಬೇಕಾದ್ರೆ ಪರಿಶೋಧನೆ ಇರಬೇಕು. ಏನೋ ಹೊರಗಡೆ ಮನುಷ್ಯರು ಬರೆದಿರುವಂಥ ಗ್ರಂಥಗಳಿರುತ್ತಲ್ಲ, ಪುಸ್ತಕಗಳು, ಅವುಗಳ ಹಾಗೆ ಇರಲ್ಲ ಇದು. ಏನ್ರಿ, ಮನುಷ್ಯರ ಜ್ಞಾನ ಬೇರೆ, ದೇವರ ಜ್ಞಾನ ಬೇರೆ. ಮನುಷ್ಯರ ಜ್ಞಾನಕ್ಕೂ ದೇವರ ಜ್ಞಾನಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡುವಾಗ ಭೂಮಿ ಆಕಾಶ ಎಷ್ಟು ವ್ಯತ್ಯಾಸ ಇದೆಯೋ ಅಷ್ಟು ವ್ಯತ್ಯಾಸ ಇದೆಯಂತೆ. ಯೆಶಾಯನ ಗ್ರಂಥ 55ನೇ ಅಧ್ಯಾಯ 8ನೇ ವಚನವನ್ನು ನೋಡಿ.
ಯೆಹೋವನು ಹೀಗೆನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ. ನಿಮ್ಮ ಆಲೋಚನೆಗಳು ಬೇರೆ, ನನ್ನ ಆಲೋಚನೆಗಳು ಬೇರೆ. ನಿಮ್ಮ ಆಲೋಚನೆಗಳು ಭೌತಿಕವಾದದ್ದು, ನನ್ನ ಆಲೋಚನೆಗಳು ಆತ್ಮಿಕವಾದದ್ದು. ನಿಮ್ಮ ಆಲೋಚನೆಗೂ ನನ್ನ ಆಲೋಚನೆಗೂ ಎಷ್ಟು ವ್ಯತ್ಯಾಸ ಇದೆ ಎಂದು ದೇವರು ಹೇಳಿದ್ದಾರೆ ಅಂತ ನೋಡುವಾಗ, ಭೂಮಿಯ ಆಕಾಶ ಎಷ್ಟು ದೂರ ಇದೆಯೋ ಮನುಷ್ಯರಾಗಿರುವಂಥ ನಿಮ್ಮ ಆಲೋಚನೆಗೂ ದೇವರಾಗಿರುವಂಥ ತಂದೆಯ ಆಲೋಚನೆಗೂ ಅಷ್ಟು ದೂರ ಇದೆಯಂತೆ. ತಿಳ್ಕೊಳ್ಳದೆ ಏನ್ರಿ ವಾಕ್ಯಗಳನ್ನು ಪರಿಶೋಧನೆ ಮಾಡದೆ ಕೆಲವರು ಸಹೋದರರು ಏನು ಮಾಡಿದ್ದಾರೆ ಅಂತ ನೋಡುವಾಗ, ಯೂಟ್ಯೂಬ್ ಚಾನಲ್ನಲ್ಲಿ ಹುಚ್ಚುಚ್ಚಾಗಿ ಬೋಧನೆ, ವಾಕ್ಯಕ್ಕೆ ಭಿನ್ನವಾದಂಥ ಬೋಧನೆ, ಅನೇಕರು ಅನೇಕ ರೀತಿಯಲ್ಲಿ ಬೋಧನೆ. ಈ ವಿಷಯದಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ಪರಿಶೋಧನೆ ಮಾಡಿ. ಯಾಕೆಂದರೆ ನಮ್ಮನ್ನು ಪರಲೋಕಕ್ಕೆ ನಡೆಸುವಂಥದ್ದು ದೇವರ ಮಾತುಗಳು, ಯಾವುದಲ್ಲ ಅದನ್ನು ಗಮನಿಸಬೇಕು. ದೇವರ ಸೇವಕರು ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗಲ್ಲ. ಹಣ, ಅಂತಸ್ತು, ಇಲ್ಲಾಂದರೆ ಹೆಸರು, ಇಲ್ಲಾಂದರೆ ದೊಡ್ಡ ದೊಡ್ಡ ಚರ್ಚುಗಳಿರುತ್ತಲ್ಲ, ಅದು ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗಲ್ಲ. ಓಕೆನಾ? ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗುವಂಥದ್ದು ದೇವರ ಮಾತುಗಳು. ಈ ದೇವರ ಮಾತುಗಳ ಪ್ರಕಾರ ಯಾರು ನಡೀತಾರೋ ಅವ್ರು ಎಲ್ಲಿದ್ದರೂ ಪರವಾಗಿಲ್ಲ, ಬೆಟ್ಟದಲ್ಲಿ ಅರಣ್ಯದಲ್ಲಿ ಎಲ್ಲಿದ್ದರೂ ಪರವಾಗಿಲ್ಲ, ಆ ಮನುಷ್ಯನು ಪರಲೋಕಕ್ಕೆ ಹೋಗ್ತಾನೆ. ವಾಕ್ಯಕ್ಕೆ ಭಿನ್ನವಾಗಿ ಬದುಕಿದರೆ ದೊಡ್ಡ ಸಭೆ ಇದೆ ಅಂತ ತಿಳ್ಕೊಳ್ಳಿ. ಕೋಟ್ಯಾಧೀಶ್ವರು ಎಲ್ಲರೂ ಕೋಟ್ಯಾಧೀಶ್ವರು ಬರ್ತಾ ಇದ್ದಾರೆ, ಎಲ್ಲರೂ ಕಾರುಗಳಲ್ಲೇ ಬರ್ತಾ ಇದ್ದಾರೆ, ದೊಡ್ಡದು ಇದೆ. ಅವನು ಕೂಡ ದೊಡ್ಡ ಕೋಟ್ಯಾಧೀಶ್ವರ, ಕ್ರೈಸ್ತನು, ಪ್ರಪಂಚದಲ್ಲಿ ನಂಬರ್ 1 ಹೆಸರಿದೆ. ಆದರೆ ದೇವರು ಹೇಳಿರೋ ಪ್ರಕಾರ ಬದುಕಿಲ್ಲ ಅಂದರೆ ಪರಲೋಕಕ್ಕೆ ಹೋಗ್ತಾನ ಆ ಮನುಷ್ಯ? ಇಲ್ಲ, ಹೋಗಲ್ಲ. ಆದ್ದರಿಂದ ನಾವೇನು ಮಾಡೋಣ? ನೀನು ಪರಲೋಕಕ್ಕೆ ಹೋಗಬೇಕು, ನಾನು ಪರಲೋಕಕ್ಕೆ ಹೋಗಬೇಕು, ಸಮಾಜದಲ್ಲಿ ಎಲ್ಲರೂ ಕೂಡ ದೇವರ ಬಳಿಗೆ ನಾವು ಸೇರಬೇಕು. ಯಾಕೆಂದರೆ ನಮ್ಮನ್ನು ದಾರಿ ತಪ್ಪಿಸುವವನು ಒಬ್ಬನಿದ್ದಾನೆ. ಯಾರವನು? ಸೈತಾನ. ಗರ್ಜಿಸುವ ಸಿಂಹದಂತೆ ಯಾರನ್ನು ನುಂಗಲಿ ಎಂದು ಹುಡುಕ್ತಾ ಇದ್ದಾನೆ, ತಿರುಗ್ತಾ ಇದ್ದಾನೆ. ಆದಾಮನನ್ನು ಮೋಸ ಮಾಡಿದ, ಅವಳನ್ನು ಮೋಸ ಮಾಡಿದ, ಕಾಯಿನನನ್ನು ಮೋಸ ಮಾಡಿದ. ನೋಹನ ಕಾಲದಲ್ಲಿ ಅನೇಕರು ಭೂಲೋಕದಲ್ಲಿ ಇದ್ದವರು ಎಲ್ಲರನ್ನು ಮೋಸ ಮಾಡಿದ. ಮೋಶೆ ಕಾಲದಲ್ಲಿ ಇಸ್ರೇಲ್ ಜನಾಂಗದವರನ್ನು ಅನೇಕರನ್ನು ಮೋಸ ಮಾಡಿದ. ಯೇಸು ಕ್ರಿಸ್ತರ ಕಾಲದಲ್ಲಿ ನೋಡುವಾಗ, ನೀನು ದೇವರ ಮಗನಾಗಿದ್ದರೆ ಬೆಟ್ಟದಿಂದ ಕೆಳಕ್ಕೆ ಧುಮುಕು ಅಂತ ಅದು ಹೇಳ್ದ. ಆನಂತರ ಇನ್ನೊಂದು ಮಾತು ಹೇಳ್ತಾನೆ, ಬೆಟ್ಟದ ಮೇಲೆ ಕರ್ಕೊಂಡೋಗಿ ಲೋಕದ ರಾಜ್ಯಗಳ ವೈಭವವನ್ನು ತೋರಿಸಿ, ನೀನು ನನ್ನ ಪಾದಗಳಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ಇದೆಲ್ಲ ನಿನಗೆ ಕೊಡುತ್ತೇನೆ ಅಂತೇಳಿ ಯೇಸು ಪ್ರಭುಗೆ ಅದು ಸವಾಲು ಮಾಡುತ್ತೇನೆ. ಅಂದರೆ ಒಂದು ರೀತಿಯಲ್ಲಿ ಅಪ್ಸೆಟ್ ಮಾಡೋದಕ್ಕೆ, ಇಲ್ಲಾಂದರೆ ತಲೆ ಕೆಡಿಸೋದಕ್ಕೆ ಅದು ಪ್ರಯತ್ನ ಮಾಡ್ತಾನೆ ಇರುತ್ತೆ. ಮತ್ತು ಈಗಿನ ಕಾಲದಲ್ಲಿ ಕೂಡ ಎಲ್ಲರೂ ವಾಕ್ಯದ ಪ್ರಕಾರ ಇದ್ದಾರಾ ಅಥವಾ ಭಿನ್ನವಾಗಿದ್ದಾರಾ ಅಂತ ನೋಡುವಾಗ, ಬೈಬಲ್ ಒಂದೇ, ಅದೇ ಪ್ರಕಾರ ದೇವರ ವಾಕ್ಯಗಳು ಒಂದೇ, ದೇವರು ಒಬ್ಬರೇ, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರು ಒಬ್ಬರೇ, ದೇವರ ಮಗನಾಗಿರುವಂಥ ಪವಿತ್ರಾತ್ಮರು ಕೂಡ ಒಬ್ಬರೇ. ಅದೇ ಪ್ರಕಾರ ದೀಕ್ಷೆ ಸ್ನಾನ ಎನ್ನುವಂಥದ್ದು ದೇವರ ಮೂಲಕ ಬಂದಿರುವಂಥ ಇದೆಯಲ್ಲ, ಅದು ಕೂಡ ಒಂದೇ ರೀತಿಯಲ್ಲಿದೆ. ಆದರೆ ಮನುಷ್ಯರ ಮಧ್ಯದಲ್ಲಿ ಅನೇಕ ವಿಧ ವಿಧವಾದಂಥ ಬೋಧನೆಗಳು ನಡೀತಾ ಇದೆ. ಇಲ್ಲೊಂದು ರೀತಿಯಲ್ಲಿ, ಅಲ್ಲೊಂದು ರೀತಿಯಲ್ಲಿ, ಮತ್ತೊಂದು ರೀತಿಯಲ್ಲಿ. ಯಾಕೆಂದರೆ ಇವೆಲ್ಲ ಕೂಡ ವಿಡಿಯೋಗಳು ಹಾಕಿ ನಾನು ತೋರಿಸ್ಬೋದು. ಯಾಕೆಂದರೆ ಅದು ಉದ್ದೇಶ ನಂದಲ್ಲ. ವಾಕ್ಯದ ಮೂಲಕ ನಾವೆಲ್ಲರೂ ಸರಿ ಮಾಡಿಕೊಂಡು ವಾಕ್ಯಕ್ಕೆ ಒಳಪಟ್ಟು ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಈ ಸಮಾಜವನ್ನು ನಾವು ಕಾಪಾಡಬೇಕು. ನಮ್ಮ ಆತ್ಮಗಳನ್ನು ಕಾಪಾಡಿಕೊಂಡು, ನಮ್ಮ ಕುಟುಂಬದಲ್ಲಿ ಇದ್ದವರನ್ನು ಕಾಪಾಡಿಕೊಂಡು, ಆನಂತರ ಸಭೆಯಲ್ಲಿ ಇದ್ದವರನ್ನು ಕಾಪಾಡಿಕೊಂಡು, ಆನಂತರ ಹೊರಗಡೆ ಇದ್ದವರನ್ನ ಕಾಪಾಡುವಂಥ ಜವಾಬ್ದಾರಿ ನಮಗಿರುತ್ತೆ. ಅದನ್ನು ಬಿಟ್ಟು ದ್ವೇಷ ಯಾಕೆ, ಹಗೆ ಯಾಕೆ, ಮತ್ಸರ ಯಾಕೆ, ಕೋಪ ಯಾಕೆ, ಯಾಕೆ ಇವೆಲ್ಲ? ಇದರಿಂದ ಏನಿಲ್ಲ, ಸಾಧನೆ ಏನಿಲ್ಲ, ನಿನ್ನ ಆರೋಗ್ಯ ಹಾಳಾಗತ್ತೆ, ನಿನ್ನ ಜೀವಿತ ಹಾಳಾಗತ್ತೆ. ಆದ್ದರಿಂದ ಜಾಗ್ರತೆ. ಪ್ರಕಟಣೆ ಗ್ರಂಥದಲ್ಲಿ 9ನೇ ಅಧ್ಯಾಯ 13ನೇ ವಚನದಲ್ಲಿ ಒಂದು ಮಾತನ್ನು ನೋಡಿದ್ದೇವೆ. ಏನದಂತ ನೋಡುವಾಗ 13, 14ನೇ ವಚನದಲ್ಲಿ, ಯೂಫ್ರಟಿಸ್ ಎಂಬ ಮಹಾನದಿಯ ಬಳಿಯಲ್ಲಿ ಕಟ್ಟಿರುವ 4 ಮಂದಿ ದೇವದೂತರನ್ನು ಬಿಚ್ಚು ಬಿಡು ಎಂದು ಹೇಳಿತು ಅಂತೇಳಿ. ಅಂದರೆ ಯೂಫ್ರಟಿಸ್ ಎನ್ನುವಂಥ ಮಹಾನದಿ ಇದೆಯಲ್ಲ, ಈ ಮಹಾನದಿ ಬಗ್ಗೆ ಯಾಕೆ ಮಾತಾಡಿದ್ದಾರೆ? ಈ ಮಹಾನದಿ ಎನ್ನುವಂಥದ್ದು ಎಲ್ಲಿದೆ, ಯಾವ ಪ್ರಾಂತದಲ್ಲಿದೆ ಅಂತ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಆದಿಕಾಂಡ 2ನೇ ಅಧ್ಯಾಯ 10ನೇ ವಚನದಿಂದ ನೋಡೋಣ ಪ್ರಿಯರೇ. ಏದೆನ್ ಸೀಮೆಯಲ್ಲಿ ಒಂದು ನದಿ ಹುಟ್ಟಿ ಆ ವನವನ್ನು ತೋಯಿಸುತ್ತಿತ್ತು. ಅದು ಆಚೆ ಕಡೆಯಲ್ಲಿ ಒಡೆದು 4 ಶಾಖಗಳಾಯಿತು. ಮೊದಲನೆಯದರ ಹೆಸರು ಪೀಶೋನ್. ಅದು ಬಂಗಾರ ದೊರಕುವ ಅವಿಲ್ ದೇಶವನ್ನೆಲ್ಲ ಸುತ್ತುವುದು. ಆ ದೇಶದ ಬಂಗಾರವು ಶ್ರೇಷ್ಠವಾದದ್ದು. ಅಲ್ಲಿ ಬದೋಲಕ ಧೂಪವು ಗೋಮೋದಿಕ ರತ್ನವು ಸಿಕ್ಕುತ್ತವೆ. ಎರಡನೆಯ ನದಿಯ ಹೆಸರು ಗೀಹೋನ್. ಅದು ಕೂಶ್ ದೇಶವನ್ನೆಲ್ಲ ಸುತ್ತುವುದು. ಮೂರನೆಯ ನದಿಯ ಹೆಸರು ಇದ್ದೆಕೆಲ್. ಅದು ಅಶೂರ್ ದೇಶದ ಮುಂದೆ ಹರಿಯುವುದು. ನಾಲ್ಕನೆಯದು ಯೂಫ್ರಟಿಸ್ ನದಿ. ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ತಂದೆಯಾದ ದೇವರು ಜಗತ್ತನ್ನು ಉಂಟು ಮಾಡಿದ್ದಾರೆ. ಆನಂತರ ಆದಾಮನನ್ನು ಅವಳನ್ನುಂಟು ಮಾಡಿ ಅವರನ್ನು ಏದೆನ್ ಸೀಮೆಯೊಂದು ಪ್ರಾಂತದಲ್ಲಿ ಉದ್ಯಾನವನವನ್ನು ಏರ್ಪಾಟು ಮಾಡಿ ಅಲ್ಲಿ ಅವರನ್ನು ಇರಿಸಿದ್ದಾನೆ. ಆ ಪ್ರಾಂತದಲ್ಲಿ ಒಂದು ನದಿ ಹುಟ್ಟಿದೆಯಂತೆ. ಆ ನದಿಯಿಂದ 4 ದಾರಿಗಳಿಗೆ ಹೋಗುವಂಥ ಆ ನದಿಯ ನೀರು, ಅದರಲ್ಲಿ 2 ಹೆಸರು. ಅದರಲ್ಲಿ ಯಾವುದು ಅಂತ ನೋಡುವಾಗ ಇದ್ದಿಕೇಲ್, ಯೂಫ್ರಟೀಸ್ ಅಂತ. ಹಿದ್ದಿಕೇಲ್ ಎನ್ನುವಂಥ ನದಿಗೆ ಹೆಸರು ಕೆಳಗಡೆ ಫುಟ್ನೋಟಲ್ಲಿ ನೋಡುವಾಗ ಕೆಳಗಡೆ 3ನೇ ವಚನ ಅಂತ ಇರುತ್ತೆ ನೋಡಿ. ಹಿದ್ದೆಕೇಲ್ ಎಂಬುದು ಟೈಗ್ರಿಸ್ ನದಿ ಅಂತ ಹೇಳ್ತಾರೆ. ಹಿದ್ದೆಕೇಲ್ ಎಂಬುದು ಟೈಗ್ರಿಸ್ ನದಿ ಅಂತ. ಅಂದರೆ ಟೈಗ್ರಿಸ್ ನದಿ ಆಗಿರ್ಬೋದು ಅಥವಾ ಯೂಫ್ರಟಿಸ್ ನದಿ ಆಗಿರ್ಬೋದು, ಈ ಪ್ರಾಂತದಲ್ಲಿ ಅಂದರೆ ಏದೇನು ಸೀಮೆಯ ಆ ಒಂದು ಪ್ರಾಂತದಿಂದ ಇದು ಹೊರಡುವಂಥದ್ದು. ಇವಾಗ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ಯಾವ ದೇಶದಲ್ಲಿ ಅದು ಕಾಣ್ತಾ ಇದೆ ಅಂತ ನೋಡುವಾಗ ಟರ್ಕಿ ಅನ್ನುವಂಥ ದೇಶ ಇದೆಯಲ್ಲ, ಈ ಟರ್ಕಿ ದೇಶದಿಂದ ಈ ಯೂಫ್ರಟಿಸ್ ನದಿ ಎನ್ನುವಂಥದ್ದು ಹರಿಯುವಂಥದ್ದು ನಡೀತಾ ಇದೆ ಅಲ್ಲಿಂದನೇ. ನೋಡಿ ಗಮನಿಸ್ರಿ, ನೋಹಾನನ ಕಾಲ ಬರುತ್ತಲ್ಲ, ನೋಹಾನನ ಕಾಲ. ಈ ನೋಹಾನನ ಕಾಲದಲ್ಲಿ ಜಲಪ್ರಳಯ ಬರುತ್ತೆ. ಯಾಕೆ ಜಲಪ್ರಳಯ ಬಂದಿದೆ? ಅಲ್ಲಿರುವಂಥ ಪ್ರಜೆಗಳು ದೇವರನ್ನ ಬಿಟ್ಟು ಲೋಕದ ರೀತಿಯಲ್ಲಿ ಅನೇಕ ಪಾಪದಲ್ಲಿ ವ್ಯಾಮೋಹದಲ್ಲಿ ಇರುವುದರಿಂದ ಅಂಥ ಪ್ರಜೆಗಳು ಬೇಡ ಅಂತ ಹೇಳಿ ದೇವರು ದುಃಖಪಟ್ಟು, ದೇವರು ಬಾಧೆಪಟ್ಟು ಜಲಪ್ರಳಯವನ್ನು ತರಿಸಿ, ಅದಕ್ಕಿಂತ ಮುಂಚಿತವಾಗಿ 100 ವರ್ಷದವರೆಗೆ ಆ ಪ್ರಾಂತದಲ್ಲಿ ಇರುವಂಥ ಪ್ರಜೆಗಳನ್ನು ದೇವರು ಖಂಡಿಸಿದ್ದಾನೆ, ಎಚ್ಚರಿಸಿದ್ದಾನೆ, ಸುವಾರ್ತೆ ಹೇಳಿದ್ದಾನೆ ನೋಹನ ಮೂಲಕ. ಆದರೆ ಅವರು ಯಾರು ಕೂಡ ಅರ್ಥ ಮಾಡಿಕೊಂಡಿಲ್ಲ ರೀ. ಅರ್ಥ ಮಾಡಿಕೊಳ್ಳದೆ ಇರುವುದರಿಂದ ಆ ಪ್ರಾಂತದಲ್ಲಿ ನೋಹಾನನು ಎಂಬುವಂಥ ಒಬ್ಬ ಒಳ್ಳೆ ವ್ಯಕ್ತಿ ಇದ್ದಾನೆ. ಈ ನೋಹಾನನು ಏನು ಮಾಡ್ತಾನಂತ ನೋಡುವಾಗ ದೇವರ ಧ್ಯಾನದಲ್ಲಿ ಭಕ್ತಿಯಲ್ಲಿ ಇರ್ತಾನೆ. ಆದ್ದರಿಂದ ನೋಹಾನನ್ನು ದೇವರು ಆರಿಸಿಕೊಂಡು, ನೋಹಾನನೇ ನೀ ಒಂದು ನಾವೆಯನ್ನು ಕಟ್ಟಿಕೋ, ಈ ಲೋಕದಲ್ಲಿ ಎಲ್ಲ ಜನರು ಕೆಟ್ಟೋಗಿದ್ದಾರೆ, ಆದ್ದರಿಂದ ನಿನ್ನನ್ನು ನಿನ್ನ ಕುಟುಂಬವನ್ನು ನಾನು ಅಭಿವೃದ್ಧಿ ಮಾಡುತ್ತೇನೆ, ನಿನ್ನ ಮಾತು ಯಾರ್ಯಾರು ಕೇಳ್ತಾರೋ ಅವರೆಲ್ಲರನ್ನು ನಾವೆಯಲ್ಲಿ ಸೇರಿಸ್ಕೋ, ಯಾಕೆಂದರೆ ನಾನು ಪ್ರಚಂಡವಾದಂಥ ಮಳೆಯನ್ನು ತರಿಸುತ್ತೇನೆ, ಟೋಟಲ್ ಭೂಲೋಕವನ್ನು ನಾಶ ಮಾಡುತ್ತೇನಂತೇಳಿ ನೋಹಾನನಿಗೆ ಹೇಳಿರುವಾಗ ಈ ಮಾತು ನೋಹಾನನು ನಂಬಿ ನಾವೆಯನ್ನು ಕಟ್ಕೊಳ್ತಾನೆ. ಅದೇ ಪ್ರಕಾರ ಅಲ್ಲಿರುವಂಥ ಎಲ್ಲ ಪ್ರಜೆಗಳಿಗೆ ದೇವರು ಈ ಥರ ಮಳೆ ಬರುತ್ತೆ, ನಾಶ ಮಾಡ್ತಾ ಇದ್ದಾನೆ ಅಂತೇಳಿ ನೋಹಾನನ ಮೂಲಕ ತಿಳಿಸ್ಕೊಡ್ತಾನೆ. ಯಾರೂ ನಂಬಿಲ್ಲ, ತಿಳ್ಕೊಂಡಿಲ್ಲ. ಏನಾಗುತ್ತೆ? ಹೇಳಿರೋ ಪ್ರಕಾರ ಜಲಪ್ರಳಯ ಬರುತ್ತೆ, ನಾಶವಾಗುತ್ತೆ. ಒಂದೇ ಒಂದು ಕುಟುಂಬ ಉಳಿಯುತ್ತೆ, ಒಂದೇ ಒಂದು ಕುಟುಂಬ. ಆ ಕುಟುಂಬ ಯಾವುದು? ನೋಹಾನನ ಕುಟುಂಬ. ಆ ಕುಟುಂಬದ ಮೂಲಕ ಮತ್ತೆ ಜನ ಅಭಿವೃದ್ಧಿ ಆಗ್ತಾರೆ. ಅಭಿವೃದ್ಧಿ ಆದಾಗ ಏನಾಗುತ್ತೆ ನೋಡಿ ಏನ್ರಿ, ಆದಿಕಾಂಡ 10ನೇ ಅಧ್ಯಾಯ 1ನೇ ವಚನದಿಂದ, ನೋಹಾನನ ಮಕ್ಕಳಾದ ಶೇಮ್, ಹಾಮ್, ಹೇಫೆತರ ವಂಶದವರ ಚರಿತ್ರೆಯು ಜಲಪ್ರಳಯವಾದ ಮೇಲೆ ಅವರಿಗೆ ಮಕ್ಕಳು ಹುಟ್ಟಿದರು. ಏಫೇತನ ಸಂತಾನದವರು ಯಾರೆಂದರೆ Gomer, Magog, Madai, Javan, Tubal, Meshech, Tiras ಎಂಬುವರೇ. ಆನಂತರ 5ನೇ ವಚನವನ್ನು ನೋಡೋಣ. 5ನೇ ವಚನವನ್ನು, ದೇಶ, ಭಾಷ, ಕುಲ, ಜನಾಂಗಗಳ ಪ್ರಕಾರ ಇವರೇ ಏಫೇತನ ವಂಶದವರು. ಆಮನ ಸಂತಾನದವರು ಯಾರೆಂದರೆ ಕೂಶ್, ಮಿಚ್ರಹೀಮ್, ಪೂತ್, ಕಾನಾನ್ ಎಂಬವರೇ. ಕೂಶನ ಸಂತಾನದವರು ಸೇಬಾ, ಹವಿಲ್, ಸಬ್ತಾ, ರಗ್ಮ, ಸಬ್ದಕ ಎಂಬ ಜನಾಂಗಗಳು. ರಗ್ಮ ಸಂತಾನದವರು ಶೇಬಾ, ದೆದಾನ್ ಎಂಬ ಜನಾಂಗಗಳು. ಕೂಶನ್ ನಿಮ್ರೋದನನ್ನು ಪಡೆದನು, ಅವನು ಪರಾಕ್ರಮದಿಂದ ಮೊದಲನೆಯ ಭೂರಾಜನಾದನು. ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಹಾಮನ ಮೊಮ್ಮಗನು, ಹಾಮನ ಇದ್ದಾನಲ್ಲ, ಅಂದರೆ ನೋಹಾನನ ಮಗನಾದ ಹಾಮಾನನು. ಈ ಹಾಮನ ಮೊಮ್ಮಗನ ಯಾರಂತ ನೋಡುವಾಗ ನಿಮ್ರೋದನು. ಈ ನಿಮ್ರೋದನು ಏನು ಮಾಡಿದಾನಂತ ನೋಡುವಾಗ ಬೇಟೆಗಾರನು, ಯುದ್ಧವೀರನು, ಪರಾಕ್ರಮಶಾಲಿ, ಎಲ್ಲದರಲ್ಲಿ ಧೈರ್ಯಶಾಲಿ, ಯುದ್ಧವೀರನು, ಪರಾಕ್ರಮಶಾಲಿ. ಈತನು ನೋಡುವಾಗ ಆಗಿನ ಕಾಲದಲ್ಲಿ ಮೊದಲನೇ ಭೂರಾಜನಾಗಿದ್ದಾನೆ. ಈ ಮೊದಲನೇ ಭೂರಾಜನಾಗಿರುವಂಥ, ಮೊದಲನೇ ರಾಜನಾಗಿರುವಂಥ ಈತನ ಹೆಸರು ನೋಡುವಾಗ ನಿಮ್ರೋದನು. ಈತನು ಏನಾಗಿದ್ದಾನೆ, ಏನು ಮಾಡಿದ್ದಾನೆ ಅಂತ ನೋಡುವಾಗ 9ನೇ ವಚನ, ಅವನು ಅತಿ ಸಾಹಸಿಯಾದ ಬೇಟೆಗಾರನು, ನಿಮ್ರೋದನಂತೆ ಅತಿ ಸಾಹಸಿಯಾದ ಬೇಟೆಗಾರನೆಂದು ಈಗಲೂ ಹೇಳುವುದುಂಟಲ್ಲ. ಸೀನಾರ್ ದೇಶದಲ್ಲಿರುವ ಬಾಬೆಲ್, ಎರೇಕ್, ಅಕ್ಕದ್, ಕಲ್ಮೆನ್ ಎಂಬ ಪಟ್ಟಣಗಳೇ ಅವನ ರಾಜ್ಯದ ಮೂಲ ಪಟ್ಟಣಗಳು. ಅವನು ಆ ದೇಶದಿಂದ ಹೊರಟು ಅಶೂರ್ ದೇಶಕ್ಕೆ ಬಂದು ನಿನವೆ, ರೆಹೋಬೋತೀರ್, ಕೆಲಹ ಎಂಬ ಪಟ್ಟಣಗಳನ್ನು, ನಿನವೆಗೂ ಕೆಲಹಕ್ಕೂ ನಡುವೆ ಇರುವ ರೇಸೆನ್ ಪಟ್ಟಣಗಳನ್ನು ಕಟ್ಟಿಸಿದನು. ಇವೆಲ್ಲ ಒಟ್ಟಾಗಿ ಮಹಾಪಟ್ಟಣವೆಂದು ಪ್ರಸಿದ್ಧವಾಗಿದೆ. ಮಹಾಪಟ್ಟಣವೆಂದು ಪ್ರಸಿದ್ಧವಾಗಿದೆ. ಯಾವ್ಯಾವ ಪಟ್ಟಣವನ್ನು ಕಟ್ಟಿಸಿದ್ದಾನೆ ಅಂತ ನೋಡುವಾಗ ಕೆಳಗಡೆ ಕೆಲವು ಪಟ್ಟಣಗಳನ್ನು ಕಟ್ಟಿಸಿದ್ದಾನೆ. ಅದರಲ್ಲಿ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಅಶೂರ್ ದೇಶವೆನ್ನುವಂಥದ್ದು ಒಂದು ಪಟ್ಟಣವನ್ನು ಕಟ್ಟಿಸಿದ್ದಾನೆ. ಬಾಬೆಲ್ ಎನ್ನುವಂಥದ್ದು ಒಂದು ಪಟ್ಟಣವನ್ನು ಕಟ್ಟಿಸಿದ್ದಾನೆ. ಬಾಬೆಲ್ ಎನ್ನುವಂಥದ್ದು ಪಟ್ಟಣ ಇದೆಯಲ್ಲ, ಅಂದರೆ ಈಗಿನ ಕಾಲದಲ್ಲಿ ಅದು ಹಿರಾಕ್ ಎಂದು ಕರೆಯಲ್ಪಡ್ತಾ ಇದೆ. ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ಈ ಹಿರಾಕ್ ಎನ್ನುವಂಥದ್ದು ಇಲ್ಲಾಂದರೆ ಬಾಬೆಲ್ ಎನ್ನುವಂಥದ್ದು ಈ ಅಶೂರ್ ದೇಶಕ್ಕೆ ಇರುವಂಥ ಒಂದು ಪಟ್ಟಣ ಆಗಿರ್ಬೋದು. ಕೆಲವು ಪಟ್ಟಣ, ಅದರಲ್ಲಿ ನಿನವೆ ಪಟ್ಟಣ, ನಿನವೆ ಪಟ್ಟಣ ಎನ್ನುವ ಒಂದು ಕೇಳಿದೀವಲ್ಲ, ನಿನವೆ ಪಟ್ಟಣ. ನಿನವೆ ಪಟ್ಟಣಕ್ಕೆ ಸುವಾರ್ತೆ ಹೇಳ್ತಾರೆ. ನಿನವೆ ಪಟ್ಟಣಕ್ಕೆ ದೇವರೊಬ್ಬರನ್ನು ಕಳಿಸ್ತಾರೆ. ಯಾರನ್ನ? ಯೋನನನ್ನು ಕಳಿಸುವಂಥದ್ದು, ಹೌದಲ್ವಾ? ಈ ಯೋನನನ್ನು ಕಳಿಸಿ ನಿನವೆ ಪಟ್ಟಣಕ್ಕೆ ಹೋಗಿ ಸುವಾರ್ತೆಯನ್ನು ಸಾರು. ಯಾಕೆಂದರೆ ಆ ನಿನವೆ ಪಟ್ಟಣದಲ್ಲಿರುವಂಥ ಪ್ರಜೆಗಳು ಭಯಂಕರವಾದಂಥ ಪಾಪದಲ್ಲಿದ್ದಾರೆ. ಆದುದರಿಂದ ಮೊದಲನೇದಾಗಿ ಸಾರು ಯೋನನೇ ಅಂದಾಗ ನಿನವೆ ಪಟ್ಟಣಕ್ಕೆ ಹೋಗೋದು ಬಿಟ್ಟು ಯೋನನು ತಾರ್ಸಿಸ್ ಪಟ್ಟಣಕ್ಕೆ ಹೋಗ್ತಾನೆ. ತಾರ್ಸಿಸ್ ಪಟ್ಟಣಕ್ಕೆ ಹೋಗುವಾಗ ಈ ಹಡಗದಲ್ಲಿ ಭಯಂಕರವಾದಂಥ ತುಫಾನು ಬರುವಂಥದ್ದು, ಆನಂತರ ಈ ಒಂದು ಹಡಗ ಬಂದು ಏರುಪೇರಾಗುವಂಥದ್ದು, ಆ ನಾವಿಕನ ಯಜಮಾನನು ಬಂದು ಇದು ಯಾರ ಮೂಲಕ ಆಗಿದೆ, ಯಾಕೆ ಆಗಿದೆ ಅಂತ ವಿಚಾರ ಮಾಡಿದಾಗ ಕೊನೆಯದಾಗಿ ಯೋನಂತ ಗೊತ್ತಾಗುತ್ತೆ. ಯೋನನ್ ಗೊತ್ತಾದ ಮೇಲೆ ಇವಾಗ ಏನು ಮಾಡಬೇಕು ನಾವು, ನನ್ನನ್ನು ಎತ್ತಿ ನೀರಿನಲ್ಲಿ ಹಾಕಿ ಅಂದಾಗ ಸಮುದ್ರದಲ್ಲಿ ಯೋನನನ್ನು ಬಿಸಾಡ್ತಾರೆ. ಯೋನನನ್ನು ಸಮುದ್ರದಲ್ಲಿ ಬಿಸಾಡಿದ ತಕ್ಷಣ ಮೀನು ಬಂದು, ಅಂದರೆ ತಿಮಿಂಗಳು ಬಂದು ಯೋನನನ್ನು ನುಂಗುತ್ತೆ. ಸುಮಾರು 3 ದಿನದವರೆಗೆ ಯೋನನು ತಿಮಿಂಗಳ ಗರ್ಭದಲ್ಲಿ ಇರ್ತಾನೆ.
ಆನಂತರ ತಪ್ಪಾಯಿತು ದೇವರೇ, ನನ್ನನ್ನು ಕ್ಷಮಿಸು ದೇವರಂತೇಳಿ ಯೋನನು ಬೇಡಿಕೊಂಡಾಗ ಈ ತಿಮಿಂಗಳು ಹೊಟ್ಟೆಯೊಳಗಡೆಯಿಂದ ಮತ್ತೆ ಕಕ್ಕುವಂತೆ ದೇವರು ತಿಮ್ಮಿಂಗಳಿಗೆ ಅಪ್ಪಣೆ ಕೊಟ್ಟಾಗ ಆ ತಿಮ್ಮಿಂಗಳು ಬಂದು ಹೊರಗಡೆ ಕಕ್ಕುತ್ತೆ. ಆನಂತರ ಹೋಗಿ ಸುವಾರ್ತೆಯನ್ನು ಸಾರ್ತಾನೆ. ಅಂದರೆ ದೇವರು ಹೇಳಿರುವಂಥದ್ದು ಸುವಾರ್ತೆ ಸಾರುವಂಥದ್ದು ನಿನೆವೆ ಪಟ್ಟಣಕ್ಕೆ. ಆವಾಗ ನಿನೆವೆ ಪಟ್ಟಣದಲ್ಲಿರುವಂಥ ಎಲ್ಲ ಪ್ರಜೆಗಳು ಏನಾಗ್ತಾರಂತ ನೋಡುವಾಗ ಅರ್ಥ ಮಾಡಿಕೊಂಡು ಉಪವಾಸ ದಿನವನ್ನು ಆಚರಣೆ ಮಾಡ್ತಾರೆ. ಅರಸನು, ಆನಂತರ ಅಧಿಕಾರಿಗಳು, ಮಂತ್ರಿಗಳು, ಉಪಮಂತ್ರಿಗಳು ಯಾರ್ಯಾರಿದ್ದಾರೋ ಎಲ್ಲರೂ ಸೇರಿ ಅಲ್ಲಿ ಉಪವಾಸವನ್ನು ಏರ್ಪಾಟು ಮಾಡಿದಾಗ ಅವಾಗ ದೇವರು ಅವರ ಮೇಲೆ ಉಪದ್ರವಗಳನ್ನು ತರಿಸಿ ನಾಶ ಮಾಡಬೇಕು ಅಂತ ಅಂದುಕೊಂಡಿದ್ರಲ್ಲ, ಅದನ್ನು ತಡೀತಾರೆ. ಯಾಕೆಂದರೆ ಅವರು ಬದಲಾಗಿರುವುದರಿಂದ, ನಿನೆವೆ ಪಟ್ಟಣದಲ್ಲಿದ್ದಂಥ ಆ ಪ್ರಜೆಗಳು ಬದಲಾಗಿರುವುದರಿಂದ ಮತ್ತೆ ಅದನ್ನು ತಡೀತಾನೆ ಪ್ರಿಯರೇ. ಅಂದರೆ ದೇವರು ಒಂದ್ಸರಿ ಆಲೋಚನೆ ಮಾಡುವಾಗ ಭೂಲೋಕದಲ್ಲಿ ಇದ್ದಂಥ ಪ್ರತಿ ಮಾನವರಿಗೆ ದೇವರು, ಒಂದು ಊರಿಗೆ, ಒಂದು ಗ್ರಾಮಕ್ಕೆ, ಕೇವಲ ಇಸ್ರೇಲ್ ಜನಾಂಗದವರಿಗೆ ದೇವರಲ್ಲ, ಟೋಟಲ್ ಭೂಲೋಕದಲ್ಲಿದ್ದಂಥ ಸರ್ವ ಮಾನವರಿಗೆ ದೇವರು, ತಂದೆಯಾದ ದೇವರು. ಆದ್ದರಿಂದ ಎಲ್ಲ ಮಾನವರಿಗೆ ಸುವಾರ್ತೆಯನ್ನು ತಿಳಿಸುವಂಥದ್ದು ನಡೀತಾ ಇದೆ ಕ್ರಿಸ್ತ ಪೂರ್ವದಲ್ಲಿ ಕೂಡ, ಈಗಿನ ಕಾಲದಲ್ಲಿ ಕೂಡ. ಒಂದು ಕಾಲದಲ್ಲಿ ನಿನೆವೆ ಪಟ್ಟಣಕ್ಕೆ ಈ ರೀತಿ ಸಾರಿರುವಂಥದ್ದು. ಈ ನಿನೆವೆ ಪಟ್ಟಣ ಎನ್ನುವಂಥದ್ದು ಏನ್ರಿ ಯಾರ ಮೂಲಕ ಕಟ್ಟಲ್ಪಟ್ಟಿದೆ ಅಂತ ನೋಡುವಾಗ ಈ ಆದಿಕಾಂಡದಲ್ಲಿ 10ನೇ ಅಧ್ಯಾಯದಲ್ಲಿ ನಿಮ್ರೋದನು ಎನ್ನುವಂಥ ಮನುಷ್ಯನಿದ್ದಾನಲ್ಲ, ರಾಜನು, ಮೊದಲನೇ ಭೂಅರಸನು. ಈ ನಿಮ್ರೋದನು ಎಂಬುವಂಥ ಈ ವ್ಯಕ್ತಿ ಈ ನಿನೆವೆ ಪಟ್ಟಣ ಆಗಿರ್ಬೋದು, ಬಾಬೆಲ್ ಪಟ್ಟಣ ಆಗಿರ್ಬೋದು, ಅಶೂರ್ ಪಟ್ಟಣ ಆಗಿರ್ಬೋದು, ಅನೇಕ ಪಟ್ಟಣಗಳನ್ನು ಆತನು ನಿರ್ಮಾಣ ಮಾಡುವಂಥದ್ದು ಈ ಒಂದು ಗ್ರಂಥದಲ್ಲಿ ನೋಡುತ್ತೇವೆ. ಎರಡನೇದಾಗಿ ಆ ಪ್ರಾಂತದಲ್ಲಿ ಅನೇಕ ದೇವತೆಗಳ ವಿಗ್ರಹವನ್ನು, ದೇವರು ಇದ್ದಾರಂತೇಳಿ ಆ ದೇವರನ್ನು ಹೇಗೆ ನೋಡ್ತಾರಂತ ನೋಡುವಾಗ ಏನ್ರಿ ಗಿಡಗಳಲ್ಲಿ, ಮರಗಳಲ್ಲಿ, ಇಲ್ಲಾಂದರೆ ಸೂರ್ಯನು ದೇವರು, ಚಂದ್ರನು ದೇವರು, ಮಳೆ ದೇವರು, ಗಾಳಿ ದೇವರು ಅಂತೇಳಿ ಈ ರೀತಿ ನಂಬಿಕೊಂಡು ಅವರು ಹಿಂಬಾಲಿಸುವಂಥದ್ದು. ಸೂರ್ಯನೊಬ್ಬ ದೇವರು, ಚಂದ್ರನೊಬ್ಬ ದೇವರು, ಗಾಳಿ ದೇವತೆ, ಆಮೇಲೆ ಇನ್ಯಾರಪ್ಪ ಮಳೆ ದೇವರು, ಆನಂತರ ಭೂಮಿ ದೇವರು ಅಂತೇಳಿ ಟೋಟಲಿ ಪ್ರಕೃತಿಯಲ್ಲಿದ್ದಂಥ ಎಲ್ಲ ಪದಾರ್ಥಗಳನ್ನು ಒಂದು ಪೂಜೆ ಮಾಡುವಂಥದ್ದು ಆ ಪ್ರಾಂತದಲ್ಲಿದ್ದಂಥ ಈ ಅರಸನು ನೇಮಿಸಿರುವಾಗ ಅದನ್ನು ಪೂಜೆ ಮಾಡ್ತಾರೆ. ಎರಡನೇದಾಗಿ ನಿಮ್ರೋದನನ್ನು ಕೂಡ ಪೂಜೆ ಮಾಡ್ತಾರೆ. ನಿಮ್ರೋದನು ಒಬ್ಬ ದೈವ ಕುಮಾರನು ಎಂದು, ದೇವರ ಸಂತಾನವೆಂದು ನಂಬಿರ್ತಾರೆ ಅಲ್ಲಿರುವಂಥ ಪ್ರಜೆಗಳು. ಆತನು ಕೂಡ ಉನ್ನತವಾಗಿ ಕಾಣುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ಧೈರ್ಯಶಾಲಿ, ಯುದ್ಧವೀರನು, ಪರಾಕ್ರಮಶಾಲಿ, ಎಲ್ಲದ ರೀತಿಯಲ್ಲಿ ಒಂದು ವೈಭವದಲ್ಲಿ ಕಾಣ್ತಾ ಇದ್ದಾನೆ. ಅದೇ ಪ್ರಕಾರ ಈ ನಿಮ್ರೋದನ ಹೆಂಡತಿ ಕೂಡ ಅವರ ಮಧ್ಯದಲ್ಲಿ ದೇವತೆಯಾಗಿ ಕಾಣುವಂಥದ್ದು, ದೇವತೆಯಾಗಿ ಪರಿಚಯ ಮಾಡಿ, ಹೆಂಡತಿ ದೇವತೆ, ಗಂಡನು ಕೂಡ ದೇವರಂತೇಳಿ ಈ ರೀತಿ ಪರಿಚಯ ಮಾಡಿಕೊಂಡು ಅವರ ಮಧ್ಯದಲ್ಲಿ ದೇವರಂತೆ ಅವರು ಪರಿಚಯ ಮಾಡಿಕೊಂಡಿದ್ದಾರೆ. ಆ ರೀತಿ ಆರಾಧನೆ ಮಾಡ್ಕೊಂಡು ಹೋಗಿದ್ದಾರೆ. ಈ ಒಂದು ಪಟ್ಟಣಗಳಿದೆಯಲ್ಲ, ಈ ನಿನೆವೆ ಪಟ್ಟಣ ಆಗಿರ್ಬೋದು, ಇಲ್ಲ ಬ್ಯಾಬಿಲೋನ್ ಪಟ್ಟಣ ಆಗಿರ್ಬೋದು, ಕೆಲವು ಪಟ್ಟಣಗಳಿದೆ ನೋಡಿ, ಇವೆಲ್ಲ ಕೂಡ ಎಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತ ಒಂದ್ಸಾರಿ ಯೋಚನೆ ಮಾಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಈ ಯೂಫ್ರಟಿಸ್ ನದಿ ಇದೆಯಲ್ವ, ಟೈಗ್ರಿಸ್ ನದಿ, ಯೂಫ್ರಟಿಸ್ ನದಿ ಇದೆ ನೋಡಿ, ಈ ಮಧ್ಯದಲ್ಲಿ ಈ ಒಂದು ಪಟ್ಟಣಗಳನ್ನು ಅವ್ರು ಕಟ್ಟಿರ್ತಾರೆ. ಅದಕ್ಕೆ ಕ್ರಿಸ್ತ ಪೂರ್ವದಲ್ಲಿ ಇತಿಹಾಸ ಇದೆ. ಏನು ಇತಿಹಾಸ ಅಂತ ನೋಡುವಾಗ ಮೆಸಪಟೋಮಿಯಾ ಇತಿಹಾಸ ಅಂತ, ಮೆಸಪಟೋಮಿಯಾ ಇತಿಹಾಸ ಎಂದು ಬರುತ್ತೆ ರೀ ಪ್ರಿಯರೇ. ಒಂದು ಸಾರಿ ಮ್ಯಾಪ್ ನೋಡೋಣ ರೀ. ಎಲ್ಲ ಬೈಬಲ್ನಲ್ಲಿ ಅದರಲ್ಲಿ ಇದಿರುತ್ತೆ ನೋಡಿ, ನಿನಿವೆ ಎನ್ನುವಂಥದ್ದು, ಅಶೂರ್ ಎನ್ನುವಂಥದ್ದು, ಇಲ್ಲಾಂದರೆ ಮೆಸಪಟೋಮಿಯಾ ಎನ್ನುವಂಥದ್ದು ಕಾಣುತ್ತಾ? ಅಲ್ಲಿ ಗಮನಿಸ್ಬೇಕು ಪ್ರಿಯರ ದೇವ್ರ ಮಕ್ಕಳಿರ, ಮೆಸಪಟೋಮಿಯಾ, ಅದರ ಪಕ್ಕದಲ್ಲಿ ಅಶೂರ್ ಎನ್ನುವಂಥದ್ದು, ನಿನಿವೆ ಎನ್ನುವಂಥದ್ದು. ಇದು ಎಲ್ಲ ಬೈಬಲ್ಗಳಲ್ಲಿ, ನಾರ್ಮಲ್ ಬೈಬಲ್ಗಳಲ್ಲೇ ಆಗಿರ್ಬೋದು, ಇಲ್ಲಾಂದರೆ ಜಾಸ್ತಿ ಕಾಸ್ಟ್ಲಿ ಇರುವಂಥ ಬೈಬಲಲ್ಲಿ ಆಗಿರ್ಬೋದು, ಈ ಒಂದು ಮ್ಯಾಪ್ ಇರುತ್ತೆ ನೋಡಿ. ಇದೆಲ್ಲ ಎಲ್ಲಿರುತ್ತೆ ಅಂತ ನೋಡುವಾಗ ಮೆಸಪಟೋಮಿಯಾ, ಮೆಸಪಟೋಮಿಯಾ ಅಂತ. ಇದು ಪ್ರಿಯರ ದೇವ್ರ ಮಕ್ಕಳಿರ ಯೂಫ್ರಟಿಸ್ ನದಿಯ ಬಳಿಯಲ್ಲಿ ಇರುವಂಥ ಪ್ರಾಂತಗಳು. ಯಾವ ನದಿಯಲ್ಲಿ ಇರುವಂಥ ಪ್ರಾಂತಗಳು? ಯೂಫ್ರಟಿಸ್ ನದಿಯ ಬಳಿಯಲ್ಲಿ ಇರುವಂಥ ಪ್ರಾಂತಗಳು. ಅಂದರೆ ಮೇಲ್ಗಡೆ ಬಂದು ಟೈಗ್ರಿಸ್ ನದಿ ಇದೆ, ಇನ್ನೊಂದು ಕಡೆ ಬಂದು ಯೂಫ್ರಟಿಸ್ ನದಿ ಇದೆ. ಈ ಮಧ್ಯದಲ್ಲಿ ಕೆಲವು ಪಟ್ಟಣಗಳು, ಇನ್ನೊಂದು ಬ್ಯಾಬಿಲೋನ್ ಪಟ್ಟಣ ಆಗಿರ್ಬೋದು, ಅಶೂರ್ ಪಟ್ಟಣ ಅಂದರೆ ನಿನೆವೆ ಪಟ್ಟಣ ಆಗಿರ್ಬೋದು, ಇವೆಲ್ಲ ಇರುವಂಥದ್ದು. ಇದು ಒಂದು ಕಾಲದಲ್ಲಿ ನಿಮ್ರೋದನ್ನು ಕಟ್ಟಿ ಹೋಗಿರ್ತಾನೆ, ಆತನ ಜೀವಿತ ಮುಗಿದೋಗಿರುತ್ತೆ. ಅಲ್ಲಿ ಮೆಸಪಟೋಮಿಯಾ ನಾಗರಿಕತೆ ಎನ್ನುವಂಥದ್ದು ಪ್ರಾರಂಭವಾಗುತ್ತೆ. ಅದು ಕ್ರಿಸ್ತ ಪೂರ್ವ. ಕ್ರಿಸ್ತ ಪೂರ್ವ ಯಾವಾಗಿಂದ ಅಂತ ನೋಡುವಾಗ ಕ್ರಿಸ್ತ ಪೂರ್ವ ಸುಮಾರು 2400 ವರ್ಷಗಳ ಹಿಂದೆ ಅಲ್ಲಿ ಮೆಸಪಟೋಮಿಯಾ ನಾಗರಿಕತೆ ಎನ್ನುವಂಥದ್ದು. ಈ ಮೆಸಪಟೋಮಿಯಾ ನಾಗರಿಕತೆಯಲ್ಲಿ ಆಲೋಚನೆ ಮಾಡುವ ಇನ್ನೊಂದು ಮ್ಯಾಪನ್ನು ಒಂದು ಟೈಗ್ರಿಸ್ ನದಿ ಹಾಗೂ ಯೂಫ್ರಟಿಸ್ ನದಿಗಳ ಮಧ್ಯೆ ಇರುವ ಭೂಭಾಗವೇ ಮೆಸಪಟೋಮಿಯಾ ಭೂಭಾಗವೆಂದು ಕರೆಯುತ್ತಾರೆ. ಮೆಸಪಟೋಮಿಯಾ ಭೂಭಾಗವೆಂದು ಕರೆಯುತ್ತಾರೆ. ಎರಡನೇದಾಗಿ ಮೆಸಪಟೋಮಿಯಾ ಎಂಬ ಈ ಭೂಭಾಗದಲ್ಲಿ ಉದಯವಾದ ಮೊದಲನೇ ನಾಗರಿಕತೆ ಸುಮೇರಿಯಾ ನಾಗರಿಕತೆ, ಎರಡನೆಯ ನಾಗರಿಕತೆ ಬ್ಯಾಬಿಲೋನಿಯರ್ ನಾಗರಿಕತೆ, ಮೂರನೆಯ ನಾಗರಿಕತೆ ಅಸ್ಸಿಯನ್ನರ ನಾಗರಿಕತೆ. ಇವೆಲ್ಲ ಮೂರು ನಾಗರಿಕತೆಗಳು ಸೇರಿ ಮೆಸಪಟೋಮಿಯಾ ನಾಗರಿಕತೆ ಎಂದು ಕರೆಯಲಾಗಿದೆ. ಮೆಸಪಟೋಮಿಯಾ ಈಗಿನ ಕಾಲದಲ್ಲಿ ಆ ಪ್ರಾಂತಕ್ಕೆ ಏನು ಕರೀತಾರೆ ಗೊತ್ತಾ? ಇರಾಕ್. ಇದು ಎಲ್ಲಿದೆ ಅಂತ ನೋಡುವಾಗ ಯೂಫ್ರಟಿಸ್ ನದಿಯ ಬಳಿಯಲ್ಲಿ ಈ ಒಂದು ಪ್ರಾಂತಗಳಿರುವಂಥದ್ದು. ಒಂದು ಕಾಲದಲ್ಲಿ ಅದು ಉನ್ನತವಾದಂಥ ಒಂದು ಪರಿಪಾಲನೆ ಮಾಡಿರುವಂಥ ದೇಶ ಅದು. ಯಾವುದಂತ ನೋಡುವಾಗ ಇವಾಗ ಓದಿದ್ದೀವಿ, ಅಸಿಯನ್ನರು ಆಗಿರ್ಬೋದು, ಇಲ್ಲ ಅಂದರೆ ಬ್ಯಾಬಿಲೋನಿಯರು ಆಗಿರ್ಬೋದು, ಸುಮೇನಿಯರು ಆಗಿರ್ಬೋದು, ಇವರು ಒಂದು ಕಾಲದಲ್ಲಿ ಆ ಪ್ರಾಂತದಲ್ಲಿ ಅಭಿವೃದ್ಧಿಯಾಗಿ ಅನೇಕ ಪ್ರಾಂತಗಳನ್ನು ಆಳಿರುವಂಥ ನಾಗರಿಕತೆ, ಅನೇಕ ಪ್ರಾಂತಗಳನ್ನು ಆಳಿರುವಂಥದ್ದು. ಎರಡನೇದಾಗಿ ಅನೇಕ ರೀತಿಯಲ್ಲಿ ಈ ಸಮಾಜಕ್ಕೆ, ಅಂದರೆ ಈ ಸಮಾಜದಲ್ಲಿ, ಅಂದರೆ ಆಗಿನ ಕಾಲದಲ್ಲಿ ಪ್ರಿಯರಾದ ದೇವರ ಮಕ್ಕಳಿರ, ಈ ಬರಹಗಳಿರುತ್ತಲ್ಲ, ಬರಹವನ್ನು ಕಂಡಿಡಿದವರು ಯಾರಂತ ನೋಡುವಾಗ ಸುಮೇರಿಯರ ನಾಗರಿಕತೆಯವರು. ಈ ಮೆಸಪಟೋಮಿಯಾ ಎನ್ನುವಂಥ ನಾಗರಿಕತೆ ಇದೆಯಲ್ಲ, ಈ ಮೂರು ನಾಗರಿಕತೆಯನ್ನು ಸೇರಿ ಮೆಸಪಟೋಮಿಯಾ ನಾಗರಿಕತೆ ಎಂದು ಕರೀತಾರೆ. ಇವು ಎಲ್ಲಿ ಇದೆ ಅಂತ ನೋಡುವಾಗ ಅದೇ ಯೂಫ್ರಟಿಸ್ ನದಿಯ ಬಳಿಯಲ್ಲಿ ಆ ಒಂದು ಮಧ್ಯದಲ್ಲಿ ಇರುವಂಥ ಈ ಒಂದು ಪಟ್ಟಣಗಳು. ಈ ಪಟ್ಟಣಗಳ ಬಗ್ಗೆ ಯಾಕೆ ದೇವರು ಬರೆಸಿದ್ದಾರೆ? ಎರಡನೇದಾಗಿ